ಬಸವಣ್ಣನವರನ್ನು ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನು ಸ್ಮರಿಸಿ, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಪೂಜ್ಯ ಬಸವದೇವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ, ತಮಗೆಲ್ಲ ಯೋಗವನ್ನು ಬಹಳ ತೃಪ್ತಿಕರ ಆನಂದವಾಗಿ ಆ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಪೂಜ್ಯ ಲೋಕೇಶ್ ಗುರುಜಿಯವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ನಿಜವಾದ ಭಾರತ ಅಂದರೆ ಸುಪ್ರಭಾತ ಸಮಯದಾಗ ಹೇಳೋದಲ್ಲ, ಇದೇ ನಿಜವಾದ ಭಾರತ. ಇದು ಏನು ತಾವು ಬೆಳಗ್ಗೆ ಬೆಳಗ್ಗೆ ಎದ್ದು ಆ ಆ ಸೂರ್ಯನನ್ನು ಸ್ವಾಗತ ಮಾಡ್ಕೊಂಬದಲ್ಲ, ನಿಜಕ್ಕೂ ಇವತ್ತಿನ ಆಧುನಿಕ ಜಗತ್ತು, ಚಿತ್ರಮಯ ಜಗತ್ತಿನಾಗ ಬೆಳಗ್ಗೆ ಎದ್ರ ಸಂಜೆ ತನ ಟೆನ್ಷನ್ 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 ಒತ್ತಡದಾಗ ಎಲ್ಲರದು ಬದುಕು ಆ ರೀತಿ ನಡೆದೇ ಅದ. ಆ ಬದುಕಿಗೆ ಒಂದು ಆನಂದ, ತೃಪ್ತಿ, ಶರೀರ ಚಲೋ ಇರಬೇಕಂತೆ ಪರಮ ಪೂಜ್ಯರಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಬಸವ ಕಲ್ಯಾಣದಲ್ಲಿ ಪ್ರತಿ ವರ್ಷ ಒಂದು ಹೊಸತನ ಈ ವರ್ಷ ಯೋಗವನ್ನು ಬಹಳ ಯಶಸ್ವಿ ರೀತಿಯಲ್ಲಿ ಇಲ್ಲೆಲ್ಲ ಆಗಲಿಕ್ಕೆ ಸೇವಾ ಸಮಿತಿ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಇಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ವಿಶೇಷವಾಗಿ ಯೋಗ ಅಂದ ತಕ್ಷಣ ನಾವು ಎಲ್ಲೆದೆಲ್ಲದೋ ಕರ್ಸೋದಕ್ಕಿಂತನೂ ನಮ್ಮೂರಿಗೆ ಬೆಳೆಸೋದು ಚಲೋ ಅಂತ ಅಪ್ಪವ್ರು ಹೇಳಿ ಲೋಕೇಶ್ ಗುರುಜಿಯವರು ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ನಮ್ಮವರು, ಯಾಕಂದ್ರೆ ಅವ್ರ ಬಲ್ಲಿ ವಿದ್ಯಾರ್ಥಿ ಜೀವನ ಹಿಡ್ಕೊಂಡೆ ರಾಷ್ಟ್ರ ಪ್ರೇಮ, ಧರ್ಮ, ಒಂದು ಏನಾದರೂ ಜನಪರ ಜೀವ ಸೇವಾ ಮಾಡ್ಬೇಕಂತಕ್ಕಂಥ ಭಾವ ಅವ್ರ ಬಲ್ಲಿ ವಿದ್ಯಾರ್ಥಿ ಜೀವನ ಹಿಡ್ಕೊಂಡೆ ಅವರಿಗೆ ಆ ರೀತಿ. ಯಾಕೆ ಗೋರಟ ಅಂದ್ರೆ ಒಂದು ಇತಿಹಾಸ, ಒಂದು ಐತಿಹಾಸಿಕ ಊರೇ ನಮ್ಮ ಭಾಗದಾಗ ಅದು ಗೋರಟ ಗ್ರಾಮ ಅಂತ ಇದರಲ್ಲಿ ಜನ್ಮ ತಾಳಿದವರು ನಮ್ಮ ಲೋಕೇಶ್ ಗುರುಜಿಯವರು. ಅವರಿಗೆ ಕಾಲೇಜ್ ಮುಗಿದ ತಕ್ಷಣ ಅಪ್ಪವ್ರ ಹತ್ತಿರ ನಮ್ಮ ಸುಭಾಷ್ ಪತಂಗಿಯವರು, ಅವರಿಗೆ ಗುರುಗಳು, ಅವರಿಬ್ಬರು ಬಂದು ಅಪ್ಪವ್ರ ಹತ್ತಿರ ಕೇಳಿಕೊಂಡ್ರು. ಮುಂದೆ ಅವ್ರ ವಿದ್ಯಾ ಒಂದು ಅವರಿಗೆ ವಿದ್ಯಾಭ್ಯಾಸಕ್ಕಾಗಿ ಅಪ್ಪವ್ರ ಹತ್ತಿರ ಬಂದಾಗ ಅಪ್ಪವ್ರ ಆಶೀರ್ವಾದ ಮಾಡಿ ಇವತ್ತು ಯೋಗ ಗುರುಗಳಾಗಲಿಕ್ಕೆ ಅದಕ್ಕೆ ಇನ್ನೊಂದು ಶಕ್ತಿನೇ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಆಶೀರ್ವಾದ. ಆ ಒಂದು ಭಕ್ತಿ ಶ್ರದ್ಧೆ ಅವರು ಅವ್ರ ಹತ್ತಿರ ಇದೆ. ಅಂಥವರು ಇಲ್ಲಿ ಬಸವ ಕಲ್ಯಾಣ ಅನುಭವ ಮಂಟಪ ಉತ್ಸವದ ನಿಮಿತ್ತ ಭಾಳ ಯಶಸ್ವಿಯಾಗಿ ಸಾಗಿ ಬಂದಿದೆ. ತಮ್ಮೆಲ್ಲರಿಗೆ ಒಂದು ಕಳಕಳಿ ಮನವಿ, ನಾಳೆ ಸರಿಯಾಗಿ ಆರು ಗಂಟೆಗೆ ತಾವೆಲ್ಲರೂ ಈಗೇನು ಯೋಗಕ್ಕೆ ಬಂದಿರಿ, ಅದನ್ನು ಒಂದು ಯೋಗನೇ ಇದೆ. ಯಾಕೆ ಬೆಳಗ್ಗೆ ಏಳೋದಂದು ಎದ್ದರೆ ಅದೊಂದು ಯೋಗ ಇದ್ದಂಗೆ. ಎದ್ದು ಒಂದು ಕಡೆ ಕೂಡೋದೇನದಲ್ಲ ಅದು ಭಾಳ ಒಂದು ದೊಡ್ಡ ಯೋಗ. ಹೀಗಾಗಿ ನಾಳೆಯಿಂದ ಇಲ್ಲಿ. ಸಾ.